ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಣ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಶಾಪುರ್ ನಗರದ ಮೋಕ್ಷ ವಿಶೇಷ ಮಕ್ಕಳ ಶಾಲೆಯಲ್ಲಿ ಶಾಪುರ್ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕಾ ಸಚಿವರು ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ ಸಾಹೇಬರ ಅರವತ್ತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ದೇವರ ಸ್ವರೂಪಿಯಾದ ಏನೂ ಅರಿಯದ ಮುಗ್ಧ ಮನಸ್ಸಿನ ವಿಶೇಷ ಮಕ್ಕಳ ಕೇಕ್ ಕತ್ತರಿಸುವ ಮೂಲಕ ಮಕ್ಕಳೊಂದಿಗೆ ಆ, ಮೂಲಕ ದಣಿವರಿಯದ ನಾಯಕ, ಅಭಿವೃದ್ಧಿಯ ಹರಿಕಾರ, ಹಾಲಿನಂಥ ಮನಸ್ಸಿನ ಶಾಸಕರು ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ ಸಾಹೇಬರ ಅನುಪಸ್ಥಿತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಶ್ರೀ ಲವೀಶ್ ಓರಡಿಯಾ I S, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಯಾದಗಿರಿ ಮತ್ತು ಮಾನ್ಯ ಶ್ರೀ ಶರಣಪ್ಪ ಪಾಟೀಲ್, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಅವರು ಬುದ್ ಮೋಕ್ಷ ಬುದ್ಧಿಮಾಂದ್ಯ ಮಕ್ಕಳ ವಿಶೇಷ ಶಾಲೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ರಾಯಪ್ಪ ಚಲವಾದಿ, ಸಂಗೊಳ್ಳಿ ರಾಯಣ್ಣ ಯುವ ಘಟಕದ ಅಧ್ಯಕ್ಷರು, ಸಿನುನಾಸಿ ಜಗನ್ನಾಥ್ ವಗ್ಗನ್ನವರು, ಪರಮೇಶ್ ದೋರ್ನಹಳ್ಳಿ, ಮಲ್ಲಣ್ಣ ತಿಪ್ಪನಹಳ್ಳಿ, ಸಿದ್ಧಾರ್ಥ ತಿಪ್ಪನಹಳ್ಳಿ, ಬಸ್ಸು ಹತ್ತಿಗುಡೂರ್, ಮರ್ದಾನಿ ಸಲಾದ್ಪುರ್, ಅನಿಲ್ ಕುಮಾರ್, ಹನುಮಂತರಾಯಗೌಡ ಶಕಾಪುರ್, ರಾಮಚಂದ್ರಗೌಡ ಶಾಖಾಪುರ್, ಮೌನೇಶ ರಾಯಚೂರ್, ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಿಬ್ಬಂದಿಗಳು ಮತ್ತು ವಿಶೇಷ ಮುದ್ದು ಮಕ್ಕಳು ಆ, ಉಪಸ್ಥಿತರಿದ್ದರು. ಈ ಒಂದು ವರದಿಯನ್ನು Nagaraj Mali Patil, M R W, taluka ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ, ತಾಲೂಕು ಪಂಚಾಯಿತಿ ಶಾಪುರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗೆಯೇ ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಆಗಿದ್ದು, ದಯವಿಟ್ಟು ಈ ಚಾನಲ್ಗೆ ತಮ್ಮ ವರದಿಗಳೇನಾದರೂ ಇದ್ದರೆ ಚಾನಲ್ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ತಮ್ಮ ಕಾರ್ಯಕ್ರಮಗಳ ವರದಿ ಮತ್ತು ಯಾವುದೇ ಆ, ವಿ- ವಿಶೇಷ ಚೇತನರ ನೋವು ನಲಿವುಗಳನ್ನು ಹೇಳ್ಕೊಳ್ತಕ್ಕಂಥ ವೇದಿಕೆ ಇದಾಗಿದ್ದು ಮತ್ತು ಸಂಘಟನೆ ಮತ್ತು ಅನೇಕ ಕಾರ್ಯಕ್ರಮಗಳ ವಿವರವು ಸಹಿತ ಈ ಒಂದು ಚಾನಲ್ ವಾಟ್ಸಪ್ ನಂಬರಿಗೆ ಹಂಚಿಕೊಂಡರೆ ದಯವಿಟ್ಟು ನಾವು ಈ ಒಂದು ಚಾನಲಲ್ಲಿ ಪ್ರಸಾರ ಮಾಡೋದರ ಮೂಲಕ ತಮ್ಮ ಅಂದರೆ ವಿಶೇಷ ಚೇತನರ ಕಾರ್ಯಕ್ರಮಗಳು ಮತ್ತು ವಿಶೇಷ ಚೇತನ ಸಂಘ ಸಂಸ್ಥೆಗಳ ಕಾರ್ಯವೈಖರಿಗಳನ್ನು ಸಮಾಜಕ್ಕೆ ಮತ್ತು ವಾ ಮಾ ವಾಹಿನಿಯ ಮೂಲಕ ಪ್ರಚಾರಪಡಿಸಿ ಅವರ ಪ್ರೋತ್ಸಾಹ ಮಾಡ್ತಕ್ಕಂಥ ಈ ಒಂದು ಕಾರ್ಯ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ ಮತ್ತು ಮುಂದೆಯೂ ಮಾಡುತ್ತಾ ಬರ್ತಾ ಇರ್ತದೆ. ದಯವಿಟ್ಟು ಯಾರಾದರೂ ಕಾರ್ಯಕ್ರಮಗಳ ವರದಿಯನ್ನು ಕಳಿಸಿದಂಥವರ ಹೆಸರು ಪೂರ್ಣ ವಿಳಾಸದೊಂದಿಗೆ ಚಾನಲ್ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಿ ದಯವಿಟ್ಟು ಚಾನಲ್ ಸಹಕಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಓಕೆ.